ಆದಾಗ ಒಂದು ಪಾಯಿಂಟಲ್ಲಿ ನಿಮಗೆ ಈ ಥರ ಕ್ರಾಸ್ ಸೆಕ್ಷನ್ ಆಗುತ್ತೆ. ಸೊ ಇದು ಯೂಸ್ ಮಾಡ್ಕೊಂಡು ಆದಷ್ಟು ರೈತರು ತಮ್ಮ ತೋಟದಲ್ಲಿ ಅಥವಾ ಇದನ್ನ ಪೋಸ್ಟ್ ಮುಖಾಂತರ ನಿಮಗೆ ಬೇಕಂದ್ರೆ ಕಳ್ಸ್ಕೊಡ್ತೀವಿ ನಾವು ಈ ಥರ ಎಲ್ಲ ರಾಡ್ಸ್ನ. ಇದು ಬಂದ್ಬಿಟ್ಟು ಸಿಕ್ಸ್ ಇಂಚು. ಎಲ್ಲ ನನ್ನ ಪ್ರೀತಿಯ ರೈತರಿಗೆ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಈ ಥರ L rods ಯೂಸ್ ಮಾಡ್ಕೊಂಬಿಟ್ಟು ಯಾವ ಥರ ನೀವು ವಾಟರ್ನ ನಿಮ್ಮ ಹೊಲದಲ್ಲಿ ನೋಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಈ L rods ಇದೆ ನೋಡಿ, ಇದು ಸಿಕ್ಸ್ ಇಂಚ್ ಲೆಂತ್ ಬರುತ್ತೆ ಇದ್ರದ್ದು. ಇದು ಬಂದ್ಬಿಟ್ಟು ಟ್ವೆಲ್ ಇಂಚ್ ಇದೆ. ಸೊ ನಿಮಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತಲ್ಲ, ಯಾವ ಥರ ಇರುತ್ತೆ ನಮ್ಮ ತೋಟದಲ್ಲೂ ವಾಟರ್ ಟೇಬಲ್ ಅಂತ ಹೇಳ್ಬಿಟ್ಟು ನೀವೇ ಇದನ್ನು ನೋಡ್ಕೋಬೋದು ಈ ಥರ L rods ಯೂಸ್ ಮಾಡ್ಕೊಂಡು. ಸೊ ನೋಡಿ, ಇದು ಈ ಥರ ಸ್ಟ್ರೈಟಾಗಿ ಇಟ್ಕೋಬೇಕು. ಸ್ಟ್ರೈಟಾಗಿ ಇಟ್ಕೊಂಡು ನಾವು ಹಿಂಗೆ ನಿಮ್ಮ ತೋಟದಲ್ಲಿ ಅಥವಾ ನಿಮ್ಮ ಹೊಲದಲ್ಲಿ ನೋಡ್ಕೊತ ಹೋದರೆ, ಸೊ ನಿಮ್ಗೆ ಯಾವ ಕಡೆ ನೀರಿರುತ್ತಲ್ವ ಆ ಕಡೆ ಇದು ಡೈರೆಕ್ಷನ್ ತೋರಿಸುತ್ತೆ. ಈ ಥರ ನೋಡಿ, ಈ ಇದು ಯಾವ ಕಡೆ ಡೈರೆಕ್ಷನ್ ತೋರಿಸುತ್ತೆ ಅದೇ ಕಡೆ ಸ್ವಲ್ಪ ಮೂಮೆಂಟ್ ಆಗ್ತಾ ಇರ್ಬೇಕು ನೀವು. ಮೂಮೆಂಟ್ ಆದಾಗ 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 ಒಂದು ಪಾಯಿಂಟಲ್ಲಿ ನಿಮಗೆ ಈ ಥರ ಕ್ರಾಸ್ ಸೆಕ್ಷನ್ ಆಗುತ್ತೆ. ಸೊ ನೋಡಿ, ಇವಾಗ ನೋಡ್ತಾ ಇರ್ಬೋದು ನೀವು ಇದು. ಸೊ ಕ್ರಾಸ್ ಸೆಕ್ಷನ್ ಆಗುತ್ತಲ್ಲ, ಇಲ್ಲಿ ಒಂದು ನಿಮಗೆ ಪಾಯಿಂಟ್ ಸಿಗುತ್ತೆ ನಿಮಗೆ. ನೋಡಿ, ಇದು ಇದೌದು, ಇದು ವಾಟರ್ ಟೇಬಲ್. ನಮ್ಮ ತೋಟದಲ್ಲಿ ಏನಾಗಿದೆ ಅಂದರೆ ಎಲ್ಲ ಕಡೆಗೂ ನಿಮಗೆ ಕ್ರಾಸ್ ವೇರಿಯೇಷನ್, ಯಾಕಂದರೆ ನಮ್ಮದು ಗ್ರೌಂಡ್ ಲೆವೆಲ್ ವಾಟ್ರು ತುಂಬ ಚೆನ್ನಾಗಿರೋದ್ರಿಂದ ಎಲ್ಲ ಕಡೆನೂ ಅದು ಕ್ರಾಸ್ ಓವರ್ ಆಗ್ತಿರುತ್ತೆ. ಇನ್ನು ಬೇರೆ ಕಡೆ ತೋಟದಲ್ಲಿ ಅಥವಾ ನಿಮ್ಮ ಹೊಲದಲ್ಲಿ ಏನಾಗುತ್ತೆ ಅಂದರೆ, ಸೊ ಒಂದು ಕಡೆ ಒಂದು ಪಾಯಿಂಟ್ ಆಫ್ ಸೆಕ್ಷನಲ್ಲಿ ಸೊ ಈ ಥರ ಇಂಟರ್ಸೆಕ್ಷನ್ ಆಗುತ್ತೆ ನಿಮಗೆ. ಸೊ ಆ ಥರದನ್ನ ಮೂರು ಪಾಯಿಂಟ್ ಮಾಡ್ಕೊಂಡು ನಿಮ್ಗೆ ಯಾವುದು ಜಾಸ್ತಿ ಫೋರ್ಸಲ್ಲಿ ಅದು ರಿವರ್ಸ್ ಆಗಿ ಬರುತ್ತೆ ಅಥವಾ ಈ ಥರ ತಿರುಗುತ್ತೆ ನೋಡಿ ಅದು, ಈ ಥರ ಇದ್ದಾಗ ಆ ಪಾಯಿಂಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದು Water dowsing ಅಥವಾ ನೀರು ನೋಡ್ತಕ್ಕಂಥವ್ರಿಗೆ ಇದು ಗೊತ್ತಾಗುತ್ತೆ ಯಾವ ಥರ ಅವರು ಮಾಡ್ಬೋದು ಅಂತ ಹೇಳ್ಬಿಟ್ಟು. ನೋಡಿ, ಇದು ನಮ್ಮ ತೋಟದಲ್ಲಿ ಈ ಥರ Borewell ಇದೆಯಲ್ಲ, ಹೋಗ್ತಾ ಹೋಗ್ತಾ ನೋಡಿ ಇದು ಯಾವ ಥರ ಇದಾಗ್ತದೆ ಅಂತೇಳಿ. ಸೊ ಇದು ನಿಮಗೆ ಒಂದು ಇದರಲ್ಲಿ ಈ ಥರ ರೊಟೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ ಈ ಎಲ್ ರಾಡ್. ಸೊ ಅಲ್ಲಿ ನಿಮಗೆ ವಾಟರ್ ಲೆವೆಲ್ಲು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು ನೀವು. ಸೊ ಇದು ನಮ್ಮ ತೋಟದಲ್ಲಿರ್ತಕ್ಕಂಥ ವಾಟರ್ ಲೆವೆಲ್ ಇದು three and half inch water ಇದೆ ಇದು. ಸೊ ನಿಮ್ಮ ತೋಟದಲ್ಲಿ ಬೇಕಂದರೆ ನೀವೇ ಸ್ವಂತವಾಗಿ ನೋಡ್ಕೋಬೇಕಂದ್ರೆ ಈ ಥರ ಎಲ್ ರಾಡ್ ನಮ್ಮ ಹತ್ರನೇ ಸಿಗುತ್ತೆ. ಎರಡು ಪೀಸ್ ತಗೊಂಡು ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಅಥವಾ Water dowsing ಮಾಡೋರಿಗೆ ಅನುಕೂಲ ಆಗಬೇಕಂದ್ರೆ ಈ ಥರ L rods ತಗೊಂಡು ಚೆಕ್ ಮಾಡ್ಕೋಬೋದು ನೀವು. ಇದನ್ನು ಪೋಸ್ಟ್ ಮುಖಾಂತರ ನಿಮಗೆ ಬೇಕಂದರೆ ಕಳಿಸ್ಕೊಡ್ತೀವಿ ನಾವು ಈ ಥರ ಎಲ್ ರಾಡ್ಸ್ನ. ಇದು ಬಂದ್ಬಿಟ್ಟು ಸಿಕ್ಸ್ ಇಂಚು ಈ ಥರ ಇದೆ, ಟ್ವೆಲ್ ಇಂಚು ಉದ್ದ ಬರುತ್ತೆ. ನಿಮಗೆ ನೋಡ್ಬೋದು ಇದು ಯಾವ ಥರ ಇದೆ ಅಂತ.
Copper ರಾಡಾ ಸರ್ ಅದು?
ಹಾಂ, ಇದು ಪ್ಯೂರ್ Copper ಇದು. ಈ ಕಾಪರ್ಲಿಂದಾನೇ ನೋಡ್ಬೇಕು ಆ್ಯಕ್ಚುಲಿ ವಾಟರ್ ಟೇಬಲ್ ಯಾವ ಥರ ಇದೆ ಒಳಗಡೆ ಅಂತ ಹೇಳ್ಬಿಟ್ಟು. ಸೊ ಇದೇನು ಎಷ್ಟು ಅಡಿಯಲ್ಲಿ ಇದೆ ಅಂತ ಗೊತ್ತಾಗಲ್ಲ, ಬಟ್ ಯಾವ ಕಡೆ ಇದೆ ನಿಮಗೆ ನೀರು ಅಂತ ಹೇಳ್ಬಿಟ್ಟು, ಇದು ಡೈರೆಕ್ಷನ್ ಯಾವ ಡೈರೆಕ್ಷನಲ್ಲಿ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ ಇದು.
ಯಾವ ಡೈರೆಕ್ಷನಲ್ಲಿದೆ ಅಂತ.
ಸೊ ಇದು ಯೂಸ್ ಮಾಡ್ಕೊಂಡು ಆದಷ್ಟು ರೈತರು ತಮ್ಮ ತೋಟದಲ್ಲಿ ಅಥವಾ ತಮ್ಮ ಜಮೀನಲ್ಲಿ ವಾಟರ್ ಟೇಬಲ್ನ ಚೆಕ್ ಮಾಡ್ಕೋಬೋದು. ಧನ್ಯವಾದಗಳು.